ಹಾಯ್, ನಮಸ್ಕಾರ. ನೋಡಿ, ಸುಂದರವಾದ ಹೂವಿನೊಂದಿಗೆ ಬಂದಿದ್ದೇನೆ. ಇದು ನಮ್ಮ ರಿಲೇಷನ್ ಮನೆಯಲ್ಲಿ ತೆಗೆದಿರುವ ವಿಡಿಯೋ ಇದು. ಅವರು ಸ್ವಲ್ಪ ರಿಚ್ ಪಾರ್ಟಿ ಆದ ಕಾರಣ ಇಂಥ ಹೂಗಳನ್ನೆಲ್ಲ ಇಟ್ಟಿದ್ದಾರೆ. ಈ ಹೂವು ತುಂಬ ಚೆನ್ನಾಗಿದೆ ಅಲ್ವಾ? ಈ ಫ್ಲವರನ್ನು ಮಣ್ಣಿನ ಬದಲು ಹೆಂಚಿನ ಪೀಸು ಮತ್ತು ಮಸಿಯಿಂದ ಬೆಳೆಸ್ತಾರೆ. ಈ ಫ್ಲವರಲ್ಲಿ ಬೇರೆ ಬೇರೆ ವೆರೈಟಿ ಉಂಟು, ತುಂಬ variety flowers ಉಂಟು ಇದರಲ್ಲಿ. ನೋಡಿದಷ್ಟು ನೋಡುವ ಅನಿಸ್ತದೆ ಈ ಫ್ಲವರನ್ನು ನೋಡುವಾಗ. ಇನ್ನು ಬೇರೆ ಬೇರೆ ಫ್ಲವರ್ಸ್ ಉಂಟು, ನೋಡುವ. ನೋಡಿ, ದಾಸವಾಳ, ದೊಡ್ಡ ದಾಸವಾಳ. ಇಲ್ಲಿ ಹೂವಿನ ಗಿಡ ಅಂತ ಹೇಳುವ ಬದಲು ಮರ ಅಂತ ಹೇಳ್ಬೋದು. ಹಾಗೆ ಎಲ್ಲ ಗಿಡನೂ ಗಿಡ ಹೋಗಿ ಮರ ಆಗಿದೆ, ಅಷ್ಟು ದೊಡ್ಡ ದೊಡ್ಡ ಗಿಡ ಮರ ಆಗಿದೆ. ದಾಸವಾಳ ಎಲ್ಲ ದೊಡ್ಡ ದೊಡ್ಡ ಮರದಲ್ಲಿ ಉಂಟು. ಬೇರೆ ಬೇರೆ ವೆರೈಟಿ ಉಂಟು, ಸುಮಾರು ದಾಸವಾಳ ಗಿಡ ಎಲ್ಲ ಎಲ್ಲ ಉಂಟು. ನಾನು ವೀಡಿಯೋ ಮಾಡುವಾಗ ತುಂಬ ಮಧ್ಯಾಹ್ನ ಎರಡು ಗಂಟೆ ಬಿಸಿಲು, ಹಾಗೆ ನನಗೆ ಸರಿ ವೀಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಆದರೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೇನೆ. ಇದು ಸಣ್ಣ ದಾಸವಾಳ ಸ್ವಲ್ಪ. ಅವರ ಮನೆ ಸುತ್ತಮುತ್ತ ಎಲ್ಲ ದಾಸವಾಳ ಗಿಡ. ಇದು ಇದೆಂಥ ಕೇಪುಲು ಗಿಡ ಅಂತ ಹೇಳ್ತಾರಲ್ಲ, ನಂಗೆ ಗೊತ್ತಿಲ್ಲ, ಇಂಗ್ಲೀಷಲ್ಲಿ ಬೇರೆ ಬೇರೆ ಹೆಸರುಂಟು. ತುಂಬ ಗಿಡ ಫುಲ್ಲು ಹೂವಾಗಿದೆ ಅದರಲ್ಲಿ. ಅದನ್ನು ನೋಡುವಾಗ ಒಂದು ತುಂಬ ಒಂಥರ ಖುಷಿ ಆಗ್ತದೆ. ಮನೆಯ ಸುತ್ತಮುತ್ತ ಈ ರೀತಿ ಹೂವಿನ ಗಿಡ ಇರಬೇಕು. ಬೆಳಿಗ್ಗೆ ಎದ್ದು ಒಮ್ಮೆ ಹೂವಿನ ಗಿಡದ ಹತ್ತಿರ ಹೋಗಿ ಬರುವಾಗ ಒಂಥರ ಖುಷಿ ಆಗ್ತದೆ. ಯಾರಾದರೂ ಈ ವಿಡಿಯೋ ಹೊಸಬರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್, ಒಂದು ಹೆಲ್ಪ್ ಆಗ್ತದೆ. ಈ ಫ್ಲವರನ್ನು ಎಲ್ಲರೂ ನೋಡಿರ್ತೀರಿ. ಇದೇ ಮನೆಯವರದ್ದು ಒಂದು ಫಿಶ್ ಅಕ್ವೇರಿಯಮ್ಮದು ಒಂದು ವಿಡಿಯೋ ಉಂಟು, ನೆಕ್ಸ್ಟ್ ಅದನ್ನು ಹಾಕ್ತೇನೆ. ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದುಂಟು. ಒಂದು ಗಿಡದಲ್ಲಿ ಎಷ್ಟು ಗೊಂಚಲುಂಟು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಇತ್ತು ಅದರಲ್ಲಿ. ಅಲ್ಲಲ್ಲಲ್ಲಿ ಎಲೆಯ ಮಧ್ಯದಲ್ಲಿ ಎಲ್ಲ ಹೂವೇ, ದೊಡ್ಡ ದೊಡ್ಡ ಹೂವು. ನಾನು ವಾಯ್ಸ್ ಕೊಡುವಾಗ ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ಈ ವಾಯ್ಸ್ ಕೊಡೋದು ತುಂಬ ಕಷ್ಟ, ಎಂತ ಮಾಡೋದು, ವಾಯ್ಸ್ ಕೊಡಲೇಬೇಕಲ್ಲ. ಮೊದಲೆಲ್ಲ ವೀಡಿಯೋಗೆ ಸಾಂಗ್ ಹಾಕಿ ಬಿಡ್ತಿದ್ದೆ, ಆದರೆ ಈಗ ಸಾಂಗ್ ಹಾಕುವಾಗಿಲ್ಲ, ಅದು ಕಾಪಿರೈಟ್ ಆಗ್ತಾ ಉಂಟು ಸಾಂಗ್ ಎಲ್ಲ. ವೀಡಿಯೋಗೆ ಈಗ ಸಾಂಗ್ ಹಾಕಲಿಕ್ಕೆ ಇಲ್ಲ, ಏನಿದ್ರೂ ವಾಯ್ಸ್ ಕೊಡಬೇಕಾಗ್ತದೆ ಈಗ. ಇದೇ ಹೂವನ್ನು ತೋರಿಸ್ತಾ ಇದ್ದೇನೆ ಅಂತ ಬೇಜಾರು ಮಾಡಬೇಡಿ, ಯಾಕೆಂದರೆ ಅಷ್ಟೊಂದು ಗಿಡ ಇತ್ತು ಅಲ್ಲಿ, ತುಂಬ ಗಿಡ ಇತ್ತು, ಬೇರೆ ಬೇರೆ ಗಿಡದ್ದೇ ಬೇರೆ ಬೇರೆ ಹೂವೇ ಇದು. ತುಂಬ ಗಿಡ ಒಂದೇ ಟೈಪ್ ಇದ್ದಿತ್ತು, ಆದರೆ ತುಂಬ ತುಂಬ ದೊಡ್ಡ ದೊಡ್ಡ ಹೂವು ಇತ್ತು ಒಂದೊಂದು ಗಿಡದಲ್ಲಿ, ಒಂದೊಂದು ಗಿಡದಲ್ಲಿ ಸಣ್ಣ ಹೂವು ಇತ್ತು. ಹಾಗೆ ಯಾವುದನ್ನು ಬಿಡುವ ಮನಸ್ಸಿಲ್ಲ, ಅಷ್ಟು ಚೆಂದ ಇತ್ತು, ನನಗೆ ನೋಡುವ ಖುಷಿ ಆಯಿತು. ಹಾಗೆ ಎಲ್ಲ ವೀಡಿಯೋ ಮಾಡಿದೆ ನೋಡಿ, ಬೇರೆ ಬೇರೆ ಗಿಡನೇ ಇದು. ತುಂಬ ದೊಡ್ಡ ಮನೆ ಅವರದ್ದು. ಮನೆಯ ಎದುರು ದೊಡ್ಡ ಅಂಗಳ, ಅಂಗಳದ ಸುತ್ತ ಹೂವಿನ ಗಿಡ ಈ ಥರ. ನಾವು ಅಲ್ಲೇ ಒಂದು ಮದುವೆಗೆ ಹೋಗಿದ್ದವರು, ಹಾಗೆ ನನಗೆ ತುಂಬ ಸುಸ್ತಾಗಿತ್ತು. ಅಲ್ಲಿಂದ ಇಲ್ಲಿಗೆ ಹೋಗಿ ಫ್ಲವರ್ಸ್ದು ವೀಡಿಯೋ ತೆಗೀಲಿಕ್ಕೆ ಹೋದದ್ದು. ನೋಡಿ, ಇದೊಂದು ನೋಡಿ, ದೊಡ್ಡ ಮರನೇ ಆಗಿದೆ ಈ ಹೂವು. ಇದು ಈ ಹೂವನ್ನು ಎಲ್ಲರೂ ನೋಡಿರ್ತೀರ, ಗಿಡದ ತುಂಬ ಹೂವಾಗಿದೆ.
ತುಂಬ ಫುಲ್ ಗಿಡದಲ್ಲಿ ಮರದಲ್ಲಿ ಹೂವೇ. ಇದೇ ಮನೆಯವರದ್ದು ದೊಡ್ಡ ಫಿಶ್ ಅಕ್ವೇರಿಯಂ ಉಂಟು, ಎರಡು ಉಂಟು. ಅದರಲ್ಲಿ ಒಂದು ಸ್ವಲ್ಪ ಗಿಡದ ಮಾತ್ರ ಹಾಕಿದ್ದಾರೆ, ಒಂದರಲ್ಲಿ ದೊಡ್ಡ ದೊಡ್ಡ ಫಿಶ್ ಎಲ್ಲ ಉಂಟು, ಕಲರ್ ಕಲರ್ ಫಿಶ್ ಉಂಟು. ಅದನ್ನು ನೆಕ್ಸ್ಟ್ ಅದೊಂದು ವಿಡಿಯೋ ಮಾಡುವ ಅಂತ ಉಂಟು. ನೋಡಿ, ಈಗ ಬೇರೆ ಗಿಡ ಬಂದಿದೆ. ಅಂದರೆ ಇದು ಮನೆ ಬಾಗಿಲಲ್ಲಿ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಆ ಗಿಡ ಇದು. ಇದೊಂದು ಎಂಥದ ವೆರೈಟಿ ಗೊತ್ತಿಲ್ಲ ನನಗೆ, ನೋಡಲಿಕ್ಕೆ ಶೋ ಉಂಟು ಸ್ವಲ್ಪ, ಹೆಸರು ಗೊತ್ತಿಲ್ಲ, ಹೆಸರು ಇರ್ಬೋದು ನನಗೆ ಗೊತ್ತಿಲ್ಲ. ನೋಡಿ ಚೆನ್ನಾಗಿದೆ ನೋಡಲಿಕ್ಕೆ. ಇದು ದೊಡ್ಡ ಎಳೆದು ಮನೆ ಬಾಗಿಲಲ್ಲಿ ನೆಡ್ತಾರಲ್ಲ, ಇದು ಕೂಡ ಒಳ್ಳೆಯದಂತೆ ನೆಟ್ಟರೆ ಅಂತ ಲಕ್ಷ್ಮೀ ಒಲಿತಲ್ಲ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಅವರ ಮನೆ ತೋರಿಸುವ ರೈಟ್ಸ್ ಇಲ್ಲ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಒಂದು ಹೆಲ್ಪ್ ಆಗ್ತದೆ ಆಯಿತಾ. ನಾನು ಮಾತನಾಡೋದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಕ್ಷಮೆ ಇರಲಿ, ನಾನು ಜಾಸ್ತಿ ಓದಿಲ್ಲ. ಓಕೆ, ಬಾಯ್. ಇದು ಲಾಸ್ಟ್ ನನ್ನ ಸಿಸ್ಟರ್ದು ಮನೆದು ವಿಡಿಯೋ, ಫ್ಲವರ್ಸ್ದೊಂದು. ಬಾಯ್.